Muddu Sose serial ಅಲ್ಲಿ ನಿಮ್ಗೆ ಆ, ತ್ರಿವಿಕ್ರಮ್ ಮತ್ತೆ ಆ, ಮುದ್ದು ಸೊಸೆ ವಿದ್ಯಾ ಅವ್ರ ಜೋಡಿ ಹೇಗೆ ಯ- ಇಷ್ಟ ಆಯ್ತಾ ಮಗ ಪ್ರೀತಿ ಮಾಡಿದಾನೆ ಅಂದಾಗ ಫಸ್ಟ್ ಆಫ್ ಆಲ್?
ಖಂಡಿತವಾಗ್ಲೂ ಇಷ್ಟ ಆಗಲೇಬೇಕು. ಯಾಕಂದರೆ ನಾನು ತುಂಬ ಒಳ್ಳೆ ತಂದೆ ಅವನಿಗೆ. ಅವನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವಂಥವ್ನು ನಾನು ತಂದೆಯಾಗಿ. ಎಲ್ಲ ತಂದೆಯರಿಗೂ ಅಷ್ಟೇ, ಮಕ್ಕಳು ಅಂದರೆ ಭಾಳ ಪ್ರೀತಿ. ಮಕ್ಕಳೇನೇ ಮಾಡಿದ್ರು ಮಗ ಎದೆಗೆ ಒದ್ರೂ ಅದು ಇಷ್ಟ ಆಗುತ್ತೆ. ಯಾಕೆಂದರೆ ಮಗ ಇವಾಗ ನನ್ನ ಮ ಒಂದು ಮಗು ಹುಟ್ಟುತ್ತೆ, ಆ ಮಗು ಎತ್ಕೊಂಡಾಗ ಅದು ತ ಕಾಲಲ್ಲಿ ಒದೆಯುತ್ತೆ. ಅದೇನು ಅದು ನೋವಲ್ಲ, ಅದು ಪ್ರೀತಿನೇ ಅದು. ಅದನ್ನು ಏನು ಬೇಜಾರಾಗಬಾರ್ದು. ಅವ್ನು ಪ್ರೀತಿ ಮಾಡಿದ್ದಾನೆ ಹಂಗನ್ಬಿಟ್ಟು ಅವ್ನಿಗೇನು ಮದುವೆ ಮಾಡಿಕೊಡದೆ ಇರಬಾರ್ದು. ಅವ್ನು ಇಷ್ಟಪಟ್ಟಿದ್ದನ್ನು ನೆರವೇರಿಸೋದು ತಂದೆ ಕರ್ತವ್ಯ. ನಾವು ಇಷ್ಟಪಟ್ಟಿದ್ದನ್ನು ಅವರು ನೆರವೇರಿಸ್ಬೇಕು ಮಕ್ಕಳಾಗಿ. ಅದು ಆ ಥರದ್ರಲ್ಲಿ ಭದ್ರೇಗೌಡನೂ ತುಂಬ ಒಳ್ಳೆಯ ಮಗ. ಆ ಇದರಲ್ಲಿ ನೋಡೋಕೆ ಹೋದರೆ ಶಿವರಾಮೇಗೌಡನು ಒಳ್ಳೆ ತಂದೆ. ಹೀಗಿರಬೇಕಾದ್ರೆ ಮಗ ಇಷ್ಟಪಟ್ಟಿದ್ದಾನೆ, ನೋಡೋಣ ಮದುವೆ ಮಾಡಿಸ್ಬೇಕು ಅಂತ ಮಾಡ್ಸೋಕ್ಕೆ ಹೊರಟಿದ್ದೀನಿ. ಏನೋ ಅವಳು ಇನ್ನೂ ಏಜ್ ಆಗಿಲ್ಲ ಆ ಮಗುಗೆ. ಯಾರೋ ಕಂಪ್ಲೇಂಟ್ ಕೊಟ್ಬಿಟ್ರು, ಈಗಾಗಲೇ ಪ್ರೋಮೋದಲ್ಲಿ ನೋಡಿದ್ದೀರ, ನನ್ನ ಜೈಲಿಗೆ ಹಾಕ್ಬಿಟ್ಟಿದ್ದಾರೆ. ಹೊರಗಡೆ ಬರ್ತೀನಿ, ಬಂದಮೇಲೆ ಮದುವೆ ಆಗುತ್ತೋ ಅವಳಿಗೆ ಹದಿನೆಂಟು ಆದಮೇಲೆ ಏನೋ ಒಂದು ಒಳ್ಳೆ ನೋಡೋಣ ಹೇಗಾಗುತ್ತೆ.